ಉಂಟು, ತಿರುಗ್ತಾ ಉಂಟು, ತಿರುಗ್ತಾ ಉಂಟು. ಸನ್ ರಾಕ್ ಮಾಮ್ ಶಾಕ್. ಹಾಸ್ಟೆಲ್ ಇದು ರೂಮ್ ಗ್ಲಾಸ್ ಎಲ್ಲ ಕಂಕಣೆ ಮರಂಕಣೆ ಬಿದ್ದುಕೊಂಡು ಉಂಟು. ಅದಕ್ಕೆ ಸಹ ಒಂದು ಇಂಪಾರ್ಟೆಂಟ್ ವಿಷಯ ನಿನಗೆ ನಾನು ಹೇಳ್ತೇನೆ, ನೀನು ಅದನ್ನು ಸೀರಿಯಸ್ ಆಗಿ ಕೇಳಬೇಕು, ಗೊತ್ತಾಯ್ತಾ?
ಓಕೆ.
ಸರಿಯಾದ ರಸ್ತೆಯನ್ನು ಹಿಡ್ಕೊಂಡು ಹೋಗುದು ನಿನ್ನ ಇದು. ಅದಕ್ಕೆ ಬೇಕಾದಂತಹ ಫ್ಯೂಯಲ್ ಎಂತ ಫ್ಯೂಯಲ್ ಎಂತ
ಪೆಟ್ರೋಲ್ ಅಥವಾ ಡೀಸೆಲ್?
ಸೂಟ್ ಆಗ್ತದೆ. ಪಥಗಳಲ್ಲಿ ಯಾವುದು ಒಳ್ಳೆಯದು ಪಥ, ಯಾವುದನ್ನು ನಾನು ಆಯ್ಕೆ ಮಾಡಬೇಕು, ಮತ್ತೆ ಅದರಲ್ಲಿ ಹೇಗೆ ನಾನು ಮುಂದಕ್ಕೆ ಹೋಗಬೇಕು ಅಂತ ಹೇಳಿ ಡಿಸೈಡ್ ಮಾಡುದು ಯಾರು?
ಅಮ್ಮ.
ಹಾಗೆ ಜ್ಞಾನಾರ್ಜನೆ ಮಾಡಿಕೊಂಡು ನೀನೀಗ ದಾರಿಯಲ್ಲಿ ಯಾವ ರೀತಿಯಲ್ಲಿ ಹೋಗ್ಬೇಕೀಗ?
ಸರಿ, ಹೋಗುದು ಬಿಸಿ ತಂದಿದ್ರಲ್ಲಿ.
ಈ ಮಕ್ಕಳಿಗೆ ಉಂಟಲ್ಲ, ನಾವು ಯಾವ ವಿಧದಲ್ಲಿ ಬುದ್ಧಿ ಮಾತು ಹೇಳಿದ್ರೆ ಸಹ ಅವರ ತಿಳುವಳಿಕೆಗೆ ಅನುಗುಣವಾಗಿ ಅವರಿಗೆ ಅದು ತಲೆಗೆ ಹತ್ತುದು. ಸಿದ್ಧ, ಓ ಸಿದ್ಧ, ನಿನ್ನೊಂದು ಎಷ್ಟು ಸರ್ತಿ ಮಾರೆ, ಒಂದು ಹತ್ತು ಸರ್ತಿ ಆಯ್ತು ನಾನು ಕೂಗುದು, ಎಷ್ಟು ಕರೀದು ನೀನು, ಎಂತ ಮಾಡುದೆಂತ ಅಂತ.
ಇಲ್ಲ, ಆರು ಸರ್ತಿಯಾ ಅಂತ.
ಒಂದು ಬೆಳಿಗ್ಗೆಯಿಂದ ಒಂದು ಕಾಫಿ ಬೇಕು ಅಂತ ಹೇಳಿದ್ದಿ, ಒಂದು ಬಂದು ತೆಕ್ಕೊಳ್ಳಿಕ್ಕೆ ಸಹ ಆಗುದಿಲ್ವಾ? ಆ ಅಲ್ಲಿ ಮಾಡಿಟ್ಟಿದ್ದೇನೆ ಕಾಫಿ, ಈಗ ಎಲ್ಲ ಚೌಳಿ ಆಗಿ ಆಯ್ತು ಗೊತ್ತುಂಟಾ? ಇನ್ನು ಇದನ್ನೇ ಕುಡಿ. ಓ ಸಿದ್ಧ, ಮಾತಾಡುದು ಸಹ ನಿಂಗೆ ಕೇಳುದಿಲ್ವಾ? ಒಂದು ಮಾತಾಡುದಿಲ್ಲ. ಒಂದು ಕಾಲೇಜ್ ಬಿಟ್ಟು ಹಾಸ್ಟೆಲ್ ಬಿಟ್ಟು ಬಂದು ಇಷ್ಟು ದಿವಸ ಆಯ್ತು ನೀನು ಮನೆಯಲ್ಲಿ ಹೊರಲಾಡಿಕೊಂಡು ಉಂಟು ಮಾರ್ರೆ, ಇದನ್ನು ಒಂದು ತೆಗೆದು ಮೇಲೆ ಇಡ್ಲಿಕ್ಕೆ ಆಗುದಿಲ್ಲ ಹೇಳಿದ್ರೆ ಎಂತ ಅಂತ ಹೇಳುದು? ಹಾ, ಅದೊಂದು ಗ್ಲಾಸ್ ಯಾವಾಗ ಬಿದ್ದಿದೆ ಮಾರ್ರೆ, ನಂಗೆ ಆಗ ಸೌಂಡ್ ಕೇಳಿದೆ ಬಿದ್ದದ್ದು. ಈಗ ಸಹ ಅದು ಪಾಪ ತಿರುಗ್ತಾ ಉಂಟು, ತಿರುಗ್ತಾ ಉಂಟು, ತಿರುಗ್ತಾ ಉಂಟು. ಇಲ್ಲಿ ನೋಡಿ, ಬೆಳಿಗ್ಗೆ ಎಕ್ಸಸೈಸ್ ಎಲ್ಲ ಮಾಡಿ ಮ್ಯಾಟ್ ಎಲ್ಲ ಉಂಟಲ್ಲಿ. ಎಂತ ಮಾಡುದೆ ನೋಡು, ಎಂತ ಮಾಡುದು ನೀನು ಇದು?
ಎಂತ ನಾವು ನೋಡ್ಬಾರ್ದಾ? ನೀವು ಹಾಗೆಲ್ಲ ಎಂತ ನೋಡುದು?
ನಗುಡುದೆಂತ ನೀನು? ನಮ್ಮ ಹತ್ರ ಸಹ ಹೇಳು, ನಾವು ಸಹ ನಗಡ್ತೇವೆ, ಜೋಕ್ ಮಾಡ್ತೇವೆ ನಾವು ಸಹ.
ಎಂತ ನಿಮ್ದು ಕೇಳುದಿಲ್ಲ ನನಗೆ.
ಓ ಸನ್ ರಾಕ್ ಮಾಮ್ ಶಾಕ್. ನೋಡಿ, ನಾನು ಎಂತ ಹೇಳಿದ್ರೆ ಸಹ ಫನ್ನ, ಎಲ್ಲದಕ್ಕೆ ಸಹ ನಗುಡುದಾ? ಹ? ನನ್ಗೆ ಇಲ್ಲಿ ಬೆಳಿಗ್ಗಿನಿಂದ ದೊಂಡೆ ತೆಗ್ದು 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 ಉಂಟಲ್ಲ, ನಿನ್ಗೆ ಮಾಡಿದ ಕಾಫಿ ಸಹ ಒಂದು ಸರ್ತಿ ಇದು ಕುಡ್ದಾಯ್ತು ನಾನು. ಹಾ, ಇದೆಂತ ನೋಡು, ಅಕ್ಕ ಚೆನ್ನಾಗಿ ಆಗಿದೆ.
ದನಕ್ಕೆ ಬಿಡಿ.
ದನಕ್ಕೆ ಕೊಡ್ಬೇಕಾ ಇದೆಲ್ಲ? ಎಂತ ನಾನು ನಿನ್ನೆ ನಿಂಗೆ ತಿನ್ಲಿಕ್ಕೆ ಕೊಟ್ಟದ್ದು ನೋಡು, ಇರುವೆ ಬರ್ತಾ ಉಂಟು ಅದ್ರಲ್ಲಿ. ಆ ನಿನ್ನೆ ಕೊಟ್ಟಿದ್ದೇನೆ. ಇದೆಂತ ನಿಂದು ಹಾಸ್ಟೆಲ್ ಇದು ರೂಮ್ ಇದು? ಗ್ಲಾಸ್ ಎಲ್ಲ ಕಂಕಣೆ ಮರಂಕಣೆ ಬಿದ್ದುಕೊಂಡು ಉಂಟು, ಅದಕ್ಕೆ ಸಹ ಇರುವೆ ಬಂದಿದೆ. ಎಂತ ಆ ಮತ್ತೆ ಎಂತಾದ್ರೂ ಹೇಳಿದ್ರೆ ಕಿವಿಯಿಂದ ಮೆಲ್ಲ ತೆಗಿತಾನೆ, ನಂಗೆ ಹೇಳುದೆಲ್ಲ ಹೇಳಿ ಆಗಿರ್ತದೆ. ಪುನಃ ನಾನು ಅದನ್ನು ನೆನಪು ಮಾಡಿಕೊಂಡು ನಿಂಗೆ ಹೇಳಿಕ್ಕಾಗ್ತದಾ? ಮುಖ ನೋಡು ಮಾಡುದು ಎಂತ ಗೊತ್ತಿಲ್ಲ, ಎಷ್ಟೋ ಒಂದು ಇನ್ನೋಸೆಂಟ್ ಅಂತ ಹೇಳಬೇಕು. ದೇವ ನೋಡು, ನಿನ್ನ ಒಂದು ಮ್ಯಾಟ್ ಹೇಗೆ ಆಗಿದೆ ನೋಡು.
ಇದೆಂತ ನೀನು ನೋಡುದು, ಎಂತ ಮಾಡೋದು ಇದು?
ಇದು ಎಂತ ಹೀಗೆ?
ಹಾಂ, ಇದರಲ್ಲಿ ಬೇರೆ ಓಡ್ತಾ ಇರುವುದು ಅಂತ ಹೆಚ್ಚಿನ ಅಂಶ.
ಇಲ್ಲ ಇಲ್ಲ,
ಹಾಂ, ಗೊತ್ತಾಯ್ತು, ಯಾರ ಹತ್ರವ ಮಾತಾಡ್ತಾ ಇದ್ದಿ ಫೋನಲ್ಲಿ, ಅದೇ ಎಡೆಯಲ್ಲಿ ಅದನ್ನು ನೋಡ್ತಾ ಇದ್ದಿ ನೀನು. ಅವಸ್ಥೆ ಅಂತ ಹೇಳಿದರೆ ನೀವು ಉಂಟಲ್ಲ, ನಿಮಗೆ ನಾನು ಬೈಯುವಾಗ ಕೂಡ ನಿಮಗೆ ಗೊತ್ತಾಗುದಿಲ್ಲ. ಇದೆಂತ ಇದನ್ನು ಇದನ್ನು ನಿನ್ನ ನಿನ್ನ ಹತ್ರ ಎಷ್ಟು ಸರ್ತಿ ಹೇಳಿದ್ದೇನೆ?
ಅದು ಬೆವರು ಒರೆಸ್ಲಿಕ್ಕೆ.
ನೀನುಂಟಲ್ಲ ಫಸ್ಟಿಗೆ ಇದನ್ನು ಕಿವಿಯಿಂದ ತೆಗಿ, ನಿನ್ನ ಹತ್ರ ನನಗೆ ಮಾತಾಡ್ಲಿಕ್ಕೆ ಉಂಟು. ಹಾಂ, ಬೆಳಿಗ್ಗೆ ಎದ್ದು ಬಂದು ನಮ್ಮ ಹತ್ರ ಎಲ್ಲ ಮಾತಾಡು, ಅಪ್ಪನ ಹತ್ರ ಮಾತಾಡು, ಹಾಂ ಹಲ್ಲು ಅದು ಪುನಃ ಇಡಲಿ ಮಾತಾಡು, ಅಮ್ಮನ ಹತ್ರ ಮಾತಾಡು, ಅಕ್ಕನಿಗೆ ಫೋನ್ ಮಾಡಿ ಮಾತಾಡು. ಇದು ಮಾತಾಡ್ತದ ನಿನ್ನ ಹತ್ರ? ಹಾಂ, ಅದಕ್ಕೆ ಜೀವ ಉಂಟಾ? ಹೌದಾ? ಹಾಂ, ನಾವು ನಾನು ಅರ್ಥ ಆಯ್ತಾ ಹೇಳಿದ್ದು? ದಿನಾ ಬೆಳಿಗ್ಗೆ ನಿಮಗೆ ಇದೇ ಪಾಠ ಮಾಡ್ತೇನೆ ನಾನು. ಈಗ ಇಲ್ಲಿ ನನ್ನನ್ನು ನೋಡು, ಇದನ್ನು ಮುಚ್ಚು, ಇದನ್ನು ಫಸ್ಟಿಗೆ ಮುಚ್ಚು ನೋಡು, ನನ್ನನ್ನು ನೋಡು.
ಹ್ಮ್.
ದಿನಾ ಬೆಳಿಗ್ಗೆ ನಿಮಗೆ ನಾನು ಎಂತೆಲ್ಲ ಹೇಳ್ತೇನೆ ಎಂತ ಹೇಳ್ತೇನೆ ನಾನು ಬೆಳಿಗ್ಗೆ?
ಬೇಗ ಹೇಳ್ಬೇಕು
ಹಾಂ, ಬೆಳಿಗ್ಗೆ ಬೇಗ ಹೇಳ್ಬೇಕು ಒಂದು ನೆನಪುಂಟು, ಮತ್ತೆ ಮತ್ತೆ ಎಂತ ಹೇಳ್ತೇನೆ
ಅಷ್ಟೇ.
ಅಷ್ಟೇ. ಮತ್ತೆ ಎದ್ರಾಯ್ತು, ಬೇಗ ಎದ್ರಾಯ್ತು, ಮತ್ತೆ ಪುನಃ ಹೋಗಿ ಬೇಗ ಎದ್ದು ಎಂತ ಮಾಡ್ಲಿಕ್ಕೆ ಉಂಟು?
ಬೇಗ ಎದ್ದು.
ಎಲ್ಲದಕ್ಕೆ ಸಹ ಉಂಟಲ್ಲ, ಹೀಗೆ ನಗಾಡಿದ್ರೆ ಆಯ್ತು, ಮತ್ತೆ ನಮಗೆ ಸಹ ಬೈಯುವಾಗ ಅಲ್ಲಿಗೆ ಪುಸ್ತಕದ ನಗಾಡ್ಲಿಕ್ಕೆ ಬರ್ತದ. ಇವರದ್ದೆಲ್ಲ ಬುದ್ಧಿ ಕೇಳಿದ್ರೆ ಈಗ ನಾನು ನಿಮಗೆ ಒಂದು ಹೇಳ್ತೇನೆ ನೋಡಿ, ಎಂತ ಗೊತ್ತುಂಟಾ? ಹಾಂ, ಕೇಳಿಲಿ,
ಹಾಂ
ಈಗ ಸೀರಿಯಸ್ ಆಗಿ ಕೇಳು.
ಹಾಂ
ಮಕ್ಕಳು ಪೇರೆಂಟ್ಸ್ ಹತ್ರ ಹೇಗಿರ್ಬೇಕು ಗೊತ್ತುಂಟಾ?
ಫ್ರೆಂಡ್ಸ್,
ಮಕ್ಕಳು ಪೇರೆಂಟ್ಸ್ ಹತ್ರ ಫ್ರೆಂಡ್ಸ್ ಥರ ಇರುವುದಲ್ಲ, ಪೇರೆಂಟ್ಸ್ ಮಾತ್ರ ಮಕ್ಕಳನ್ನು ಫ್ರೆಂಡ್ಸ್ ಥರ ಟ್ರೀಟ್ ಮಾಡೋದು.
ಒನ್ ಸೈಡ್ ಫ್ರೆಂಡ್ಶಿಪ್ ಇದು.
ನಾವಿಬ್ರು ಫ್ರೆಂಡ್ಸ್ ಆಗ್ಲಿಕ್ಕೆ ಆಗುದಿಲ್ಲ.
ಮತ್ತೆ
ನಾನು ನಿನ್ನನ್ನು ಫ್ರೆಂಡ್ ಹಾಗೆ ಮಾತ್ರ ನೋಡುದು, ನೀನು ನೋಡ್ಲಿಕ್ಕಿಲ್ಲ.
ನಾನು ನೋಡ್ಲಿಲ್ವಾ?
ನಿನಗೆ ನಾನಿರಬಹುದು, ನನ್ನಂತ ದೊಡ್ಡವರು, ನಿನ್ನಕ್ಕಿಂತ ದೊಡ್ಡವರು ಯಾರು ಕೂಡ ನಿಂಗೆ ಫ್ರೆಂಡ್ ಅಲ್ಲ, ನಾವು ಮಾತ್ರ ನಿನ್ನನ್ನು ಫ್ರೆಂಡ್ ತರ ನೋಡುದು. ಈಗ ನೋಡು, ಇವತ್ತು ನಿನಗೆ ನಾನು ಲೈಫಿನ ಒಂದು ಇಂಪಾರ್ಟೆಂಟು ವಿಷಯ ನಿನಗೆ ನಾನು ಹೇಳ್ತೇನೆ. ಹಾಂ, ನೀನು ಅದನ್ನು ಸೀರಿಯಸ್ ಆಗಿ ಕೇಳಬೇಕು, ಗೊತ್ತಾಯ್ತಾ?
ಓಕೆ.
ಈಗ ನೋಡು, ನಿನ್ನ ಪೇರೆಂಟ್ಸ್, ನಿನ್ನ ಗುರುಗಳು, ನಿನಗಿಂತ ಹಿರಿಯರೆಲ್ಲ ನಿನಗೆ ಎಂತ ಹೇಳಿದರೆ ಸಹ ಅದು ನಿನ್ನ ಒಳ್ಳೆಯದಕ್ಕೆ ನಾವು ಹೇಳುದು. ಈಗ ಲೈಫಲ್ಲಿ ನಾವು ನಿನಗೊಂದು ಪಥವನ್ನು ತೋರಿಸಿಕೊಡ್ತೇವೆ. ನೀವೀಗ ಬೆಳೆಯುವ ಮಕ್ಕಳಿಗುಂಟಲ್ಲ, ನಿಮಗೆ ತುಂಬ ಬೇರೆ ಬೇರೆ ರೀತಿಯಾದಂತಹ ಮಾರ್ಗಗಳು ಉಂಟು.
ಮುಂದೆ ಬರಲಿಕ್ಕೆ ಅದು ಆಯ್ಕೆ ಮಾಡುವವರು ನೀವು. ಅದಕ್ಕೆ ಬೇಕಾದಂತಹ ಎಂಥ ಮಾಹಿತಿ ಬೇಕು, ಎಂಥ ಸಪೋರ್ಟ್ ಬೇಕು, ಒಂದು ಫ್ಯೂಯಲ್ ಅಂತ ಹೇಳ್ತಾರೆ ನೋಡು, ಅದು ಎಲ್ಲ ಪೇರೆಂಟ್ಸ್, ಗುರುಗಳು ಮತ್ತು ನಿನ್ನ ಹಿರಿಯರು ಆ ಥರ ನಾವು ಕೊಡೋದು. ಹಾಗಾಗಿ ನೀನೀಗ ಉಂಟಲ್ಲ, ಯಾವುದು ಒಳ್ಳೆಯ ಪಥ, ಯಾವ ಪಥ ನಿನಗೆ ಸೂಟ್ ಆಗ್ತದೆ, ಪಥಗಳಲ್ಲಿ ಯಾವುದು ಒಳ್ಳೆಯದು ಪಥ, ಯಾವುದನ್ನು ನಾನು ಆಯ್ಕೆ ಮಾಡಬೇಕು, ಮತ್ತು ಅದರಲ್ಲಿ ಹೇಗೆ ನಾನು ಮುಂದಕ್ಕೆ ಹೋಗಬೇಕು ಅಂತ ಹೇಳಿ ಡಿಸೈಡ್ ಮಾಡೋದು ಯಾರು?
ಅಮ್ಮ.
ನಾನು ಅಂದರೆ ನಾನಲ್ಲ, ಅಮ್ಮ ಅಲ್ಲ, ನೀನು ಅಂದರೆ ನಾನು, ನಾನು ಸ್ವಯಂ, ಗೊತ್ತಾಯ್ತಲ್ಲ, ನೀನು ಸಿದ್ಧಾರ್ಥ. ಹಾಂ, ಈಗ ಯಾರು ಮಾರ್ಗದ ಡಿಸಿಷನ್ ಟೇಕರ್ ಯಾರು
ಸಿದ್ಧಾರ್ಥ.
ಉಂಟಲ್ಲ, ನಮಗೆ ನೀನೊಂದು ಫ್ರೆಂಡ್ ಹಾಗೆ, ನಿನ್ನನ್ನು ಜೋರು ಮಾಡಲಿಕ್ಕೆಲ್ಲ ನಾವು ಬರೋದಲ್ಲ ನಿನ್ನ ಹತ್ರ.
ಹ್ಮ್. ಏ?
ನಾನೆಂತ ಹೇಳಿದ್ದು,
ನಾವಿಬ್ರು ಫ್ರೆಂಡ್ಸ್.
ನೀನೀಗ ನನಗೆ ಫ್ರೆಂಡ್, ನಾನೀಗ ಬಂದು ಹೀಗೆ ಮಾತ್ ಮಾತಾಡ್ತೇನೆ ಅಂತ ಹೇಳಿ ನೀನು ಸಹ ನನ್ನ ಹತ್ರ ಹಾಂ ಹೇಳಿ ಅಮ್ಮ ಹೀಗೆ ಮಾತಾಡೋದಲ್ಲ.
ಹೌದಾ?
ಹಾಂ, ನೀನು ಎಂತ ಮಾಡಬೇಕು?
ಹಾಂ.
ಈಗ ನಾವು ಬರುವಾಗ ನಾವು ನಿನ್ನ ಎದುರಿಗೆ ಬರ್ತೇವೆ, ನಾನು ಅಥವಾ ಯಾರು ನೆಂಟರು ಬರ್ತಾರೆ, ಅಥವಾ ನಿನ್ಗಿಂತ ದೊಡ್ಡವರು ಬರ್ತಾರೆ, ನಿನ್ನ ಗುರುಗಳು ಬರ್ತಾರೆ. ಈಗ ನಾನು ನಿನ್ನ ದೊಡ್ಡಪ್ಪ ಬಂದಿದ್ದೇನೆ ಅಂತ ಎಣಿಸು ನೀನು.
ಹ್ಞೂ ಹ್ಞೂ.
ಈಗ ನೀನು ಎಂತ ಮಾಡ್ತಿ? ಕಿವಿಯಲ್ಲಿ ಇದಿರ್ತದಲ್ಲ ಎರಡು, ಇದನ್ನು ಹೀಗೆ ಸೈಡಿಗೆ ತೆಗೆದಿಡಬೇಕು.
ಹ್ಞೂ ಹ್ಞೂ. ಸರಿ.
ಈಗ ಯಾರು ಸಹ ನಿನ್ನ ಎದುರು ಫಸ್ಟಿಗೆ ಬರುವಾಗ ಮಾತಾಡಲಿಕ್ಕೆ ಹೀಗೆ ಬಂದರು ಅಂತಾಗುವಾಗ ಇದನ್ನು ತೆಗೆದಿಟ್ಟು ಇದನ್ನು ಹೀಗೆ ಮುಚ್ಚಿ ಕೂತ್ಕೊಳ್ಬೇಕು.
ಹ್ಞೂ. ಹ್ಞೂ ಹ್ಞೂ.
ಕೂತ್ಕೊಂಡು ಹೇಗೆ ತಲೆ ತಗ್ಗಿಸಿ ಕೂತ್ಕೊಂಡಿರಬೇಕು.
ಹ್ಞೂ.
ಹ್ಞೂ ಮತ್ತೆ ಈಗ ನಿನ್ನ ಹತ್ರ ಹೀಗೆ ನಾವು ಬಂದು ಎದುರು ನಿಲ್ತಾರೆ.
ಹ್ಞೂ.
ನಿಲ್ಲುವಾಗ ನೀನು ಹೀಗೆ ತಲೆ ಎತ್ತಿ ನೋಡ್ಬೇಕು. ಅವ್ರ ಹತ್ರ ಬರುವಾಗ ನೀನು ಫಸ್ಟಿಗೆ ಅವರಿಗೆ ರೆಸ್ಪಾನ್ಸ್ ಕೊಡಬೇಕು.
ಆಯ್ತು.
ಹಾಂ, ಹಾಗೆ ಹೊರಗೆ ಹೀಗೆ ಅಲ್ಲಲ್ಲ, ಸ್ವಲ್ಪ ಸ್ಟ್ರೈಟ್ ಕೂತ್ಕೊಳ್ಳಿ, ಹೀಗೆ ಸ್ಟ್ರೈಟ್.
ಹಾಂ.
ಹ್ಞೂ, ಹಾಗೆ ಹಾಂ ಹೀಗೆ ಇದು ಪ್ರಾಪರ್ ಪೊಸಿಷನ್. ಯಾರು ಸಹ ನಿನ್ನ ಹತ್ರ ಫಸ್ಟಿಗೆ ಬಂದು ಮಾತಾಡುವಾಗ ನಿನ್ನ ಕಿವಿದು ಹೆಡ್ಫೋನ್ ಕೆಳಗಿಟ್ಟು ಲ್ಯಾಪ್ಟಾಪನ್ನು ಮಡಿಚಿ ಹೀಗೆ ಕೂತ್ಕೊಂಡು ಹಾಂ ಮತ್ತೆ ಹೇಗಿದ್ದೀರಿ, ಸೌಖ್ಯವಾ ಅಂತ ಕೇಳಬೇಕು.
ಹ್ಞೂ, ಹೇಳಿ.
ಯಾರಾದ್ರು ಬರುವಾಗ ಎಂತ ಮಾಡಬೇಕು?
ತಲೆಗೆಳಗೆ ಹಾಕಿ ಮೇಲೆ ಹಾಕಿ.
ನಿಂಗೆ ದಿನಾಲು ಹೇಳುದಲ್ಲ, ನೀನು ಬೆಳಿಗ್ಗೆ ಎದ್ದ ಕೂಡಲೇ ನಿಂಗೆ ನಿಂಗೆ ಕೆಲವು ಕೆಲಸ ಎಲ್ಲ ನಾನು ಹೇಳಿದ್ದೇನೆ, ಡಿಸಿಪ್ಲಿನ್ ಒಂದು ಹೀಗೆ ಲೈಫ್ ಸ್ಟೈಲ್ ಎಲ್ಲ ಮಾಡಬೇಕು ನೀನು ಅಂತ ಹೇಳಿ, ಅದೆಂತೆಲ್ಲ ಹೇಳಂತೆ ನನಗೆ ಅವನು. ಹಾಂ, ಬೆಳಿಗ್ಗೆ
ಬೆಳಿಗ್ಗೆ ಏಳಬೇಕು.
ಬೆಳಿಗ್ಗೆ ಎಲ್ಲರೂ ಸಹ ಹೇಳ್ಬೇಕು. ಮತ್ತೆ ಬೆಳಿಗ್ಗೆ ಹೇಗೆ ಏಳುದು, ಹೇಗೆ ಬೆಳಿಗ್ಗೆ?
ಏಳೋದು.
ಈಗ ನಾವು ನಿನಗೆ ಒಂದು ದಾರಿ ಹೇಳಿ, ಒಂದು ನಿನಗೆ ಮಾರ್ಗದರ್ಶನ ನಾವು ಕೊಡ್ಬೋದು, ಒಂದು ಮಾರ್ಗ ನಾವು ನಿನಗೆ ತೋರಿಸಿ ಕೊಡ್ಬೋದು.
ಆ ಮಾರ್ಗದಲ್ಲಿ ಹೇಗೆ ಎಲ್ಲ ಹೋಗಬೇಕು ಅಂತ ಅದು ನಿನ್ಗೆ ನೀನೇ ಅದನ್ನು ಚೂಸ್ ಮಾಡಬೇಕು. ನಾವು ಹೇಗೆ ಹೋಗುದು ಅದನ್ನು ನಾವು ಹೇಳಿಕೊಟ್ಟಿರ್ತೇವೆ ಪಾಠದ ಹಾಗೆ. ಹೋಗುವ ಕೆಲಸ ನಿಂದು. ಎದುರುಂಟಲ್ಲ ಹಲವಾರು ರಸ್ತೆಗಳಿರ್ತದೆ, ಅದರಲ್ಲಿ ಒಂದು ಸರಿಯಾದ ರಸ್ತೆಯನ್ನು ಹಿಡ್ಕೊಂಡು ಹೋಗುದು ನಿನ್ನ ಇದು. ಅದಕ್ಕೆ ಬೇಕಾದಂತಹ ಫ್ಯೂಯಲ್ ಎಂತ ಫ್ಯೂಯಲ್ ಎಂತ
ಪೆಟ್ರೋಲ್ ಅಥವಾ ಡೀಸೆಲ್.
ಪೆಟ್ರೋಲ್ ಅಲ್ಲ, ನಿನಗೆ ದಾರಿಯಲ್ಲಿ ಹೋಗ್ಲಿಕ್ಕೆ ಫ್ಯೂಯಲ್ ಅಂತ ಹೇಳಿದ್ರೆ ಇದು ಜ್ಞಾನ. ಜ್ಞಾನಾರ್ಜನೆ ಮಾಡಿ ಉಂಟಲ್ಲ, ನೀನು ದಾರಿಯಲ್ಲಿ ಹೋಗ್ತಾ ಇರ್ತಿ, ದಾರಿಯಲ್ಲಿ ಹೋದ ಹಾಗೆ ನೀನು ಜ್ಞಾನಾರ್ಜನೆ ಮಾಡ್ತಾ ಇರ್ತಿ. ಹಾಗೆ ಜ್ಞಾನಾರ್ಜನೆ ಮಾಡಿಕೊಂಡು ನೀನೀಗ ದಾರಿಯಲ್ಲಿ ಯಾವ ರೀತಿಯಲ್ಲಿ ಹೋಗ್ಬೇಕೀಗ?
ಹೀಗೆ ಹೋಗುದು.
ಓ, ನಾನು ಸ್ವಲ್ಪ ನೀರು ಕುಡಿದು ಬರ್ತೇನೆ ಆಯ್ತಾ?
ನನಗೆ ತುಂಬಿಸಿ ತಂದಿದ್ರಲ್ಲಿ.
ಈ ಮಕ್ಕಳಿಗೆ ಉಂಟಲ್ಲ, ನಾವು ಯಾವ ವಿಧದಲ್ಲಿ ಬುದ್ಧಿ ಮಾತು ಹೇಳಿದ್ರೆ ಸಹ ಅವರ ತಿಳುವಳಿಕೆಗೆ ಅನುಗುಣವಾಗಿ ಅವರಿಗೆ ಅದು ತಲೆಗೆ ಹತ್ತುದು. ಮತ್ತೆ ನಮಗೆ ನಮಗೋಸ್ಕರ ಹೂ ಬಿಡ್ತಾ ಇರ್ತಾರೆ, ಅವರಿಗೆ ಎಷ್ಟು ಅರ್ಥ ಆಗ್ತದೆ ಎಷ್ಟು ಬಿಡ್ತದೆ ಹೇಳಿ ನಮಗೆ ಗೊತ್ತಾಗುದಿಲ್ಲ. ಹಾಗಾಗಿ ನಾವು ಮಕ್ಕಳಿಗೆ ಬುದ್ಧಿ ಮಾತೆಲ್ಲ ಹೇಳಲಿಕ್ಕೆ ಹೋಗುವಾಗ ಉಂಟಲ್ಲ, ಅವರ ತಿಳುವಳಿಕೆಯ ಲೆವೆಲಿಗೆ ಸರಿಯಾಗಿ ನಾವು ಮಾತಾಡಬೇಕು. ನಮ್ಮ ದೊಡ್ಡ ದೊಡ್ಡ ಮಾತುಗಳನ್ನು ನಾವು ಹೇಳಲಿಕ್ಕೆ ಹೋದ್ರೆ ಅಂದ್ರೆ ನಾವು ನಮ್ಮ ತಿಳುವಳಿಕೆಗೆ ಅನುಗುಣವಾಗಿ ಮಾತಾಡುದಲ್ಲ, ನಾವು ಎಣಿಸಿದ ಅವರಿಗೆ ಅರ್ಥ ಆಗ್ತದೆ ಅಂತ. ಅವರಿಗೆ ಅಂದ್ರೆ ಒಂದು ಇಷ್ಟು ಪಾಯಿಂಟ್ ಹೋಗಿರ್ತದೆ, ನಾವು ಅದನ್ನು ಮತ್ತೆ ಸಹ ಎಳೆದು ಮತ್ತೆ ಸಹ ಎಳೆದು ಮಾಡಿ ಅವರಿಗೆ ಬೋರ್ ಹಿಡಿಸಿ ಹಾಕ್ತೇವೆ. ಹಾಗೆ ಇವತ್ತಿನ ಒಂದು ವಿಡಿಯೋ ನಾನು ಅಮ್ಮ ಮಗನ ನಡುವಿನ ಸಂಭಾಷಣೆ ಅಥವಾ ಬುದ್ಧಿ ಮಾತು ಹೇಳುವಾಗ ಅಮ್ಮ ಮಗನಿಗೆ ಹೇಗಿರ್ತದೆ ಆ ಒಂದು ಇದು ಹೇಳಿ ನಿಮಗೆ ನಾನು ತೋರಿಸಿದ್ದು. ಟೀನೇಜರ್ಸ್ ಇರುವಂತಹ ಮನೆಯಲ್ಲಿ ಅಲ್ಲಿ ಒಂದು ಸಣ್ಣ ಪುಟ್ಟ ಜಗಳಗಳು ಬರ್ತಾ ಇರ್ತದೆ ಮಕ್ಕಳಿಗೆ, ಮತ್ತು ಜಗಳ ಅಂತ ಹೇಳಿಕ್ಕೆ ಆಗುದಿಲ್ಲ, ಅದಕ್ಕೆ ಆರ್ಗ್ಯುಮೆಂಟ್ಸ್ ಅಂತ ನಾವು ಪ್ರಾಪರ್ ವರ್ಡ್ ಅದು, ಅಂದ್ರೆ ಚರ್ಚೆ ನಡೆಯೋದು ಜಾಸ್ತಿ. ಅದಕ್ಕೆ ರೀಸನ್ ಎಂತ ಹೇಳಿದ್ರೆ, ಈ ಮಕ್ಕಳು ಟೀನೇಜಿಗೆ ಬರುವಾಗ ಅವರಲ್ಲಿ ನಾಲ್ಕು ವಿಧದ ಬಿಹೇವಿಯರ್ ಪ್ಯಾಟರ್ನ್ಸ್ ಇರ್ತದೆ. ಒಂದು ಆರ್ಗ್ಯುಮೆಂಟ್ ಮಾಡೋದು, ಇನ್ನೊಂದು ಅರೋಗೆಂಟ್ ಆಗಿ ಇರುವಂತಹದ್ದು, ಮತ್ತೊಂದು ಆಂಗ್ರಿ ಆಗಿರುವಂತಹದ್ದು, ಮತ್ತೊಂದು ಎಲೋನ್ ಆಗಿರುವಂತಹದ್ದು. ಈ ನಾಲ್ಕು ಪ್ಯಾಟರ್ನ್ ಸಾಮಾನ್ಯ ಎಲ್ಲ ಮಕ್ಕಳಲ್ಲಿ ಸಹ ಇರ್ತದೆ, ಅದು ಹುಡುಗರಾಗಿರ್ಲಿ ಹುಡುಗಿಯರಾಗಿರ್ಲಿ ಇರ್ತದೆ. ಸೊ ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇದನ್ನು ಹೇಗೆ ನಾವು ಅರ್ಥ ಮಾಡಿಕೊಳ್ಳುವುದು? ನಮ್ಮ ಮಕ್ಕಳು ಚರ್ಚೆ ಮಾಡ್ತಾರಂತ ಹೇಳಿದ್ರೆ ನಾವು ಸಿಟ್ಟಾಗುದಲ್ಲ, ಆ ಚರ್ಚೆಯ ಟೈಮಲ್ಲಿ ಅವರಿಗೆ ನಾವು ಬುದ್ಧಿ ಮಾತು ಹೇಳಲಿಕ್ಕೆ ಹೋಗುದಲ್ಲ. ಅವರು ಎಂಥದೋ ಒಂದು ಮಿಸ್ಟೇಕ್ ಮಾಡಿದಾರ ಅಂತಾದ್ರೆ ಇಮಿಡಿಯೇಟ್ ನಾವು ಅಗ್ರೆಸಿವ್ ಆಗುದು, ನಮಗೆ ಕೋಪ ಬರುದು, ನಾವು ಹೋಗಿ ಹಾಗೆ ಹೀಗೆ ಅಂತ ಹೇಳುದು. ಹಾಗೆ ಅಲ್ಲ, ನಾವು ಅವರು ಮಾಡಿದಂತಹ ಕೆಲಸಗಳನ್ನು ಆಕ್ಸೆಪ್ಟ್ ಮಾಡಬೇಕು. ಪೇರೆಂಟ್ಸ್ ಆದ ನಾವು ಕಂಟ್ರೋಲ್ ಮಾಡ್ಬೇಕು. ಹೇಗೆ ಕಂಟ್ರೋಲ್ ಮಾಡುದು? ಮಕ್ಕಳನ್ನು ಹೋಗಿ ನಾವು ಕಂಟ್ರೋಲ್ ಮಾಡುದಲ್ಲ, ನಮ್ಮನ್ನು ನಾವೇ ಕಂಟ್ರೋಲ್ ಮಾಡ್ಕೊಳ್ಬೇಕು. ಇದಕ್ಕೆ ಪರಿಹಾರ ಅಂತ ಹೇಳಿದರೆ ಫಸ್ಟಿಗೆ ಆಕ್ಸೆಪ್ಟೆನ್ಸಿ ಬೇಕು ನಮ್ಮಲ್ಲಿ, ಇನ್ನೊಂದು ಆಸ್ಕಿಂಗ್ ರಿಕ್ವೆಸ್ಟಿಂಗ್ ಇದಿರಬೇಕು, ಇನ್ನೊಂದು ಅಡ್ವೆಂಚರ್. ಅಡ್ವೆಂಚರ್ ಅಂತ ಹೇಳಿದರೆ ಮಕ್ಕಳನ್ನು ನಾವು ಅಡ್ವೆಂಚರಸ್ ಕೆಲಸಗಳನ್ನು ಮಾಡಲಿಕ್ಕೆ ಅವರಿಗೆ ನಾವು ಪ್ರೋತ್ಸಾಹ ಕೊಡಬೇಕು. ಅಂದರೆ ಅವರಲ್ಲಿ ಈಗ ಈ ಹಾರ್ಮೋನ್ ಉತ್ಪತ್ತಿ ಆಗುವಂತಹ ಸ್ಪೀಡ್ ಕಂಡಪಟ್ಟೆ ಇರ್ತದಂತೆ ಸೈಂಟಿಫಿಕ್ ಆಗಿ ಹೇಳಿಕ್ಕೆ ಹೋದರೆ. ಹಾಗಾಗಿ ಅವರ ಮನಸ್ಸು ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡ್ತಾ ಇರ್ತದೆ. ಸೊ ಅವರು ಫೋಕಸ್ಡ್ ಆಗಿ ಅವರ ಗೋಲು ಅವರ ಏಮ್ನ ಕಡೆಗೆ ಹೋಗಬೇಕಾದ್ರೆ, ಅವರಲ್ಲಿ ಆ ಹಾರ್ಮೋನ್ ಕರೆಕ್ಟಾಗಿ ವರ್ಕ್ ಮಾಡಬೇಕಾದ್ರೆ ಅವರ ಎನರ್ಜಿಯ ಫ್ಲೋ ಅನ್ನು ನಾವು ಕರೆಕ್ಟ್ ಮಾಡಬೇಕು. ಅದಕ್ಕೆ ನಾವು ಅವರನ್ನು ಅಡ್ವೆಂಚರಸ್ ಕೆಲಸ ಎಲ್ಲ ಮಾಡುವಾಗ ಅವರ ಎಕ್ಸ್ಟ್ರಾ ಎನರ್ಜೀಸ್ ಅಲ್ಲಿ ಸ್ಪೆಂಡ್ ಆಗಿ ಅವರಿಗೆ ಫೋಕಸ್ಡ್ ಆಗಿ ಕೆಲಸ ಮಾಡಲಿಕ್ಕೆ ಆಗ್ತದೆ. ಹಾಗೆ ಇದು ಮೂರು ಸೂತ್ರವನ್ನು ನಾವು ಪೇರೆಂಟ್ಸ್ ಆದವರು ನೆನಪಿಟ್ಕೊಳ್ಬೇಕು. ಕಂಟೆಂಟ್ ನಾನು ಇವತ್ತು ನಿಮಗೆ ಎಲ್ಲರಿಗೋಸ್ಕರ ಮಾಡಿದ್ದೇನೆ. ಅಂದರೆ ನಂದು ಮತ್ತು ಸಿದ್ಧಾರ್ಥನ ಒಂದು ಸಂವಹನ, ಸಿದ್ಧಾರ್ಥ ಒಂದು ಅವನ ಹತ್ರ ರಿಕ್ವೆಸ್ಟ್ ಮಾಡಿ ಮಾಡಿದ್ದು. ಸೊ ಸಪೋರ್ಟ್ ಮಾಡಿದಂತಹ ಸಿದ್ಧಾರ್ಥನಿಗೆ ತುಂಬ thanks. Siddhartha ಒಂದು ರೀತಿಯ ಕಂಟೆಂಟ್ ಅಂತ ಹೇಳಿ ಮಾಡಿದ್ದು, ಸ್ವಲ್ಪ ನ್ಯಾಚುರಲ್ ಸಹ ಸ್ವಲ್ಪ ಕಂಟೆಂಟ್ಸ್ ಆಗಿ ಮಿಕ್ಸಪ್ ಆಗಿ ನಿಮಗೆ ಇದರಿಂದ ತುಂಬ ಪ್ರಯೋಜನ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಸೊ ಹಾಗಾಗಿ ಈ ವಿಡಿಯೋವನ್ನು like ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ, ಮತ್ತು ಫಸ್ಟ್ ಟೈಮ್ ನೀವು ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ತರಹದ ಬೇರೆ ಬೇರೆ ಕಂಟೆಂಟ್ಸ್ ಬೇಕಿದ್ರೆ ದಯವಿಟ್ಟು ನನಗೆ ಕಾಮೆಂಟಲ್ಲಿ ತಿಳಿಸಿ. So thank you for watching. Take care, bye bye, stay happy, healthy and fit. Jai Shriram.